ಭಜೆ ಬ್ರಹ್ಮಾಭಿಧಾನಂ ಭಜೆ. ಮೊದಲಾಗಿ ಎನಗೊಂದು ದೇಗುಲವ ರಚಿಸುತ್ತ ನಿರತ ಪೂಜೆಗೆ ವಿಪ್ರರನು ನೇಮಿಸುತ್ತ ವರುಷ ವರುಷಕ್ಕೆ ಹಾಲ ಹಬ್ಬವ ವರಮಕರ ಸಂಕ್ರಮಣ ದಿನದಂದು ವಿರಚಿಸುವ ತೆರ ನೇಮವ ಗೈಯುವುದು ಅನವರತ. ಆ
ಕೇಳಿರಿ ಕೇಳಿರಿ ನನ್ನ ಭಕ್ತಾದಿಗಳೇ, ನನಗೆ ಮೊದಲಾಗಿ ಒಂದು ದೇಗುಲವನ್ನು ರಚಿಸಿ ಕೊಡಬೇಕು.
ಏನು ದೇವರೇ? ಹ
ಆಮೇಲೆ ನನ್ನ ನಿತ್ಯ ಪೂಜೆಗೆ ಬ್ರಾಹ್ಮಣರನ್ನು ನೇಮಿಸಬೇಕು.
ಹ್ಮ್
ಆ ನಂತರ ವರ್ಷಂಪ್ರತಿಯಲ್ಲಿ ಬರುತ್ತಿರುವಂತಹ ಮಕರ ಸಂಕ್ರಮಣದ ದಿನದಂದು ನಾನು ಹಾಗೂ ನನ್ನ ಪರಿವಾರದ ದೇವತೆಗಳಿಗೆ ಹಾಲುಹಣ್ಣನ್ನು ಅರ್ಪಿಸಬೇಕು.
ಹ್ಮ್ ಹ
ಅದೇ ಮುಂದೆ ಹಾಲ ಹಬ್ಬ ಅಂತ ಪ್ರತೀತಿಗೊಳ್ಳುತ್ತದೆ.
ಹ್ಮ್
ಆಮೇಲೆ ನನಗೆ ಇಷ್ಟವಾದಂಥ ಸೇವೆ ಬೆಳಕಿನ ಸೇವೆ.
ಬೆಳಕಿನ ಸೇವೆ ಅಂದ್ರೆ ಏನು ದೇವರೇ?
ನನ್ನ ಚರಿತ್ರೆಯನ್ನ ಯಕ್ಷರೂಪಕವಾಗಿ ಆಡಿ ತೋರಿಸುವಂತಹದ್ದು.
ಹ
ಅದಕ್ಕೆ Yakshagana ಬಯಲಾಟ ಎಂಬಂತೆ ಇನ್ನೊಂದು ಹೆಸರು.
ಹ್ಮ್
ಯಾರು ಯಾವುದೇ ಕಾಲದಲ್ಲಿ ಮಕ್ಕಳಿಲ್ಲದೆ ಇದ್ದವರು, ವ್ಯವಹಾರದಲ್ಲಿ ನಷ್ಟ ಹೊಂದಿದವರು, ಪರಮಾರ್ಥಿ ವಿಚಾರದಲ್ಲಿ ಕಷ್ಟಕ್ಕೆ ತುತ್ತಾದವರು ನನ್ನ ಪ್ರೀತ್ಯರ್ಥವಾಗಿರುವಂತಹ ಬೆಳಕಿನ ಸೇವೆಯ ಹರಕೆ ಹೇಳಿಕೊಂಡರೆ ಬರುವ ಗಂಡಾಂತರವೆಲ್ಲ ದೂರವಾಗುತ್ತದೆ.
ಹ ಹ್ಮ್ ಹ ಹ್ಮ್ ಹ ಹ್ಮ್
ಇಷ್ಟಾರ್ಥ ಸಿದ್ಧಿಸಿದ ಮೇಲೆ ಬೆಳಕಿನ ಸೇವೆಯ ನೆನಪು ಬಿಟ್ಟರೆ ಬರುವುದು ತೊಂದರೆ ತಿಳಿದಿರಲಿ.
ಹ ನಮೋ ನಮಃ.
ಕಂಗಳ ಮುಂದೆ ಕಂಗೊಳಿಸುತ್ತೀಯ, ಕಂಗಳ ಮುಂದೆ ಕಂಗೊಳಿಸುತ್ತೀಯ. ಶ್ರೀ ಬ್ರಹ್ಮಲಿಂಗಗೆ ಆರತಿ ಬೆಳಗಿದರು, ಭಕ್ತರು ಸೇರಿ ಆರತಿ ಬೆಳಗಿದರು, ಭಕ್ತರು ಸೇರಿ ಆರತಿ ಬೆಳಗಿದರು.